ಅಪ್ಪ ನಿಮಗ ಅದಕ್ಕೆ ನಾ ಹೇಳಿದ್ದು, ಮತ್ತೊಬ್ಬರ ಮನಿ ವಿಷಯ ಮಾತಾಡೋದು ಬೇಡ, ನಮ್ಮದೇ ಮಾತಾಡೋಣ ಅಂತ ಹೇಳಿ.
ಏನತ್ತ? ನಮ್ಮ ಊರ್ನ ನಾವೇ ತಕ್ಕೊಳ್ಳೋದೈತಿ ಇವತ್ತ.
ಜಗತ್ತ್ಯಾಕ ಹಿಂಗ ಹೇಳೇ ಹುಚ್ಚು ಮಾಡಿರಿ ನೀವು, ಜಗತ್ತಕ್ಕ ಹುಚ್ಚು ಮಾಡಿರ್ತಾರೆ ಇವರು.
ಹ್ಮ್ ಯಾಕ ಬಾಬಾ?
ಸುಮ್ಮ ನಾವು ನೀವು ನೋಡ್ರಿ, ಆಧ್ಯಾತ್ಮ ಪ್ರವಚನ ಅಂತೀವಲ್ಲ, ಖರೆ ದೈವ ಹೌದಿತ್ತಂದ್ರ ಹೌದನ್ರಿ, ಇಲ್ಲಿತ್ತಂದ್ರ ಇಲ್ಲನ್ರಿ.
ಹ್ಮ್
ಜಗತ್ತದಾಗ ದುಡಿಲಾರ್ದೆ ಯಾವ ಮಗನ ಹೊಟ್ಟೆ ತುಂಬುತ್ತದ? ಇದು ಸತ್ಯದ ಮಾತು. ಇತ್ತಂದ್ರ ಒಪ್ಪುಗೋರಿ, ಇಲ್ಲಂದ್ರ ಇಲ್ಲ ಅಂತ ಹೇಳ್ರಿ.
ಯಾಕ್ರಿ ಕಾಕ ಬರಬರ ಏನಿಲ್ರಿ? ಹಾ, ದಡದಿಂದ
ದುಡಿಲೇಬೇಕು ಯಾಕ್ರಿ? ಇವರು ಜಗತ್ತಕ್ಕ ಹಿಂಗೆ ಮಾಡಿ ಹುಚ್ಚು ಮಾಡಿ ಇಟ್ಟಾರ.
ದಡದಿಂದ ದುಡಿದವನಿಗೆ ದುಡಿದಷ್ಟೇ ಕೂಲಿ.
ಆ ತಡಿ, ಅಮುಷಿದ ಮುತ್ತೆ ಪರಮಾತ್ಮನಲ್ಲಿ ದುಡ್ದಾನತ್ತೆ ಅವನಿಗೆ ಕೊಟ್ಟಾನ.
ಹಾ,
ಏ ತಾನೇ ಕೊಡ್ತಾನ ಬಿಡುವತ್ತೆ, ಸುಮ್ ಕೂತ್ರ ಕೊಡ್ತಿದ್ ನನ್ರಿ.
ಮನ್ಯಾಗ ಕುಂದ್ರಪ್ಪ ನೋಡೋಣ, ಬಾಗಲ ಹಾಕೊಂಡು ಮಮ್ಮಿಯ.
ನೋಡ್ರಿ, ಐವತ್ತೇಳು ವರ್ಷ ನೀವು ಹಾ ಏನು ಹುಟ್ಟಿ ಹಾಡ್ಲಕತ್ತ ನಲವತ್ತೆರಡು ವರ್ಷ ಆಯ್ತು. ಜಗತ್ತಕ್ಕೆ ಸುಳ್ಳು ಹೇಳೋ ಕೆಲಸ ಮಾಡಬೇಡ್ರಿ. ಒಟ್ಟಿ ಜಗತ್ತು ನಂಬ್ತದಂದ್ರೆ ಏನಾದ್ರೂ ಹೇಳೋದಲ್ಲ.
ಹೌದು ಹೌದು, ಬರಬರ ಒಂದು
ಒಂದ್ ಮಾತು ಹೇಳ್ತೀನ, ಜಗತ್ತು ನಂಬ್ತದಂದ್ರೆ ಏನಾದ್ರೂ ಹೇಳೋದಲ್ಲ.
ಏನು? ಹಾ
ನಮಗ ಏ ಸಿದ್ದು ಬಾಳ ಶಾಣೆ ಅದಾನೋ, ಸಿದ್ದುಗ್ ಹಾಡಿಗೆ ಕರ್ಸ್ರಿ, ಮಾತು ಬಾಳ ಚಂದ ಹೇಳ್ತಾನ.
ಹೌದು
ಖರೆ ಸಿದ್ದು ಮಾತು ಚಂದ ಹೇಳ್ತಾನ ಅಂತ ಹೇಳಿ ಜನ ನಮಗ ಕರೆಸ್ಯಾರ ಅಂದ್ರೆ ಜನಕ್ಕೆ ಸುಳ್ಳು ಹೇಳಿ ಮಳ್ಳು ಮಾಡೋ ಕೆಲಸ ಆಗಿರಬಾರ್ದು.
ಹೌದು ಹೌದಾ?
ನೋಡ್ರಿ, ಸಂಸಾರ ತಾನೇ ಆತದ.
ನೋಡು, ಮನ್ಯಾಗ ಜಗಳ ಮಾಡಿ ಕೂತ್ರು ಮನ್ಯಾಗ ಹೆಂಡ್ತಿ ರೊಟ್ಟಿ ಕೊಡಲ್ಲ.
ಏ ನೀ ಗಡಬಡ ಮಾಡಬೇಡ, ಅವ್ರು ನಿನಗ ಬೈದಾರ.
ತೂಸಿಗೋ ಏನಂದ್ರಪ್ಪ?
ಪಪ್ಪ ಅಂದೆತ್ ನೀ.
ಮತ್ ಪಪ್ಪ ಅಲ್ಲ.
ಸಂಸಾರ ಮಾಡೋದು ಕಲಸು ಅನ್ನೋದು ತಪ್ಪತ್.
ಹಾ
ಯಾಕ್ರಿ?
ನೋಡ್ರಿ,
ಜಗತ್ತದೊಳಗ ಯಾಕ್ರಿ ಸಂಸಾರ ಮಾಡಬೇಕೇ, ಮಾಡಿದ್ರನೇ ಆತದ, ಮಾಡ್ಲಿಕ್ಕಂದ್ರ ಆಗಲ್ಲ.
ಹೌದು ಮಾಡಿದ್ರ
ನೀವು ಲೌಕಿಕವಾಗಿ ವಿಚಾರ ಮಾಡ್ರಿ, ನಿಮಗ ನೀವು ಆಧ್ಯಾತ್ಮಿಕವಾಗಿ ವಿಚಾರ ಮಾಡ್ಲಿಕ್ಕೆ ಹೋಗ್ಬ್ಯಾಡ್ರಿ, ಲೌಕಿಕವಾಗಿ ವಿಚಾರ ಮಾಡ್ರಿ.
ಹೌದು
ಜೀವನ ಲೌಕಿಕವಾಗಿ ಜೀವನ ನಡೆದದ, ಆಧ್ಯಾತ್ಮಿಕವಾಗಿ ಜೀವನ ಯಾವೊಂದು ನಡೆದಿಲ್ಲ ಜಗತ್ತದೊಳಗ.
ಹೌದು
ನಡೆದದನ್ರಿ?
ಇಲ್ಲ
ಸಿದ್ದೇಶ್ವರ ಅಪ್ಪಾಜಿ ಅವರು ಇವ್ರಂಗ ಹೇಳಿಲ್ಲ, ಅವರು ಮಾಡಬೇಡ್ರ ಅಂತ ಹೇಳಿಲ್ಲ, ದುಡಿ ಅಂದಾರ ಅವರು.
ಹೌದು. ಏನ್ ಹೇಳ್ಯಾರ ಬಾಬಾ? ಹೌದು,
ದುಡೀರಿ, ದುಡಿದ್ರೆ ನಿಮ್ಮ ಹೊಟ್ಟಿಗಾಗುವುದದ.
ಅದಕ್ಕೆ ಹೇಳ್ಯಾರ ಮಹಾತ್ಮರ ಒಂದು ಮಾತು ಸಿದ್ದೇಶ್ವರ ಅಪ್ಪಾಜಿ ಅವರು, ಹರಿಯುವಂತ ಹಳ್ಳ ಹರಿದರೆ ಚಂದ, ದುಡಿಯುವಂತ ಮನುಷ್ಯ ದುಡಿದ್ರೆ ಚಂದ, ನೀರ ನಿಂತು ಕೆಡ್ತಿತ್ತ, ಮನುಷ್ಯ ಕೂತು ಕೆಡ್ತಿದ್ನಂತ.
ಏನ್ ಹೇಳ್ಯಾರ? ಅದಕ್ಕ ತಾವೆಲ್ಲ ತಿಳಿದಂಗೆನ್ನ ಆತ್ಮೀಯ ಬಂಧುಗಳೇ, ಜಗತ್ತದೊಳಗ ಕೇಳ್ರಿ, ಖರೆ ನಾ ಸಣ್ಣವದೀನಿ, ನೀವೆಲ್ಲ ತಿಳಿದವ್ರದೇರಿ, ಇಲ್ಲಿ ಸಾಲಿ ಕಲ್ತವ್ರ ಅದೇರಿ, ಕಲೀಲಾರ್ದವ್ರು ಅದೇರಿ.
ಹಾ ಏನ್ರಿಪ್ಪ? ಹೌದು ಕೇಳಿ. ಹೌದು ಹೌದು ಅದಿರಿ.
ಡೊಳ್ಳಿನ ಪದ ಹಾಡವ್ರೇ ಶಾಣ್ಯಾರು, ಭಜನ ಮಾಡವ್ರೇ ಶಾಣ್ಯಾರು, ಕೀರ್ತನ ಹೇಳವ್ರೇ ಶಾಣ್ಯಾರಂದ್ರ ಅದು ನಿಮ್ಮ ತಪ್ಪು ಕಲ್ಪನ.
ಏನ? ಹೌದು ಹೌದು, ಹಾಡೋರ್ ಶಾನೆ ಅಲ್ಲ ಬಾಬಾ.
ನೀವು ವಿಚಾರ ಮಾಡ್ರಿ, ಖರೆ ದುಡಿಲಾರ್ದೆ ಜಗತ್ತಿನಾಗ ಯಾವನು ಹೊಟ್ಟಿನ ತುಂಬಿಲ್ಲ, ಮಾಡ್ಲಾರ್ದೆ ಯಾವ ಸಂಸಾರನೂ ಆಗಿಲ್ಲ, ಕಟ್ಲಾರ್ದೆ ಯಾವ ಮನಿನೂ ನಿಂತಿಲ್ಲ.
ಹಾ ಹೌದು
ಆಗ್ಯಾವನ್ರಿ ಅವು?
ಇಲ್ಲ,
ಯಾವ ಆಗಿಲ್ಲ.
ಹೌದು.
ಅದಕ್ಕೆ ಅಪ್ಪಾಜಿ ಅವ್ರಿಗೆ ಹೇಳೋದದ, ಜನಕ್ಕೆ ಸಂದೇಶ ಕೊಟ್ರೆ ಹೆಂಗ್ರಿ ಅಪ್ಪಾಜಿಯವರ ಜೀವನ ನಡೆದಿರಬೇಕು.
ಏನು? ಓ
ಜೀವನ
ಸಂಸಾರ ಶುದ್ಧ ಆಗಿರ್ಬೇಕು, ಹೊಡೆದಿರ್ತಕ್ಕಂಥ ಸಂಸಾರ ಒಂದಾಗಿ ಹೋಗ್ಬೇಕು ಸಂಸಾರ.
ಇರೋತಕ್ಕ ಹೊಟ್ಟಿ ಆನಂದ ಇರಬೇಕು, ಆತ್ಮನು ಆನಂದ ಆಗಿರ್ಬೇಕು.
ಹೌದು ಹೌದು.
ನಾ ಏನಂದಿದ್ದ, ಅಪ್ಪಾಜಿ ಹೊರಗಿಂದ ಯಾಕೆ ಮಾತಾಡೋದು, ನಮ್ಮ ಮನಿ ವಿಷಯನೇ ರಗಡದ, ಇದನ್ನೇ ಮಾತಾಡೋಣ ಒಂದು ಕಾಲಕ್ಕೆ ಅಪ್ಪಾಜಿ ಅವ್ರಂದ್ರು, ಈ ಸಿದ್ಧಾಟಿಗೆ ಒಳಗ ಪಂತ್ ಮಾಡ್ದೆವತ್.
ಏನು ಬಾಬಾ? ಏನಂದ ಪಪ್ಪ? ಹೌದು ಹೌದು. ನೋಡು.
ಮಾಡ್ದವ್ರು ಯಾರು?
ಹಾ ಹೌದು
ಮಾಡ್ದವ್ರು ಯಾರು ಅದನ್ನ ನೋಡ್ರಿ. ಇದು ವಿಷಯ ಹಗರಾದ ಅಂದೆವು, ಅದು ಹಗರಿ ಅದ.
ಹೌದು ಹೌದು ಹೌದಿಪ್ಪ.
ಇದು ಕಠಿಣ ಅದ ಅಂದೆವು, ಅದು ಕಠಿಣ ಅದ.
ಹೌದು ಹೌದು.
ಜಗತ್ತಿನಾಗ ಯಾರೋ ಮಾಡ್ಯಾರತಿ ಅಪ್ಪಾಜಿ ಅವ್ರು, ಅದನ್ನ ತಂದು ನೀವ್ಯಾಕೆ ಇಲ್ಲಿ ಹೇಳಕತ್ತೀರಿ? ನೀವ್ ಅವ್ರ ಆಗ್ಬೇಡ್ರಿ.
ಹಾ, ಅವ್ರು ಮಾಡಿದವ್ರ ಫಲ ಉಂಟಾರ.
ಯಾರು ಜಗಳ ಆಡ್ಯಾರ, ಯಾರು ಘರ್ಷಣೆ ಮಾಡ್ಯಾರ, ಯಾರು ಸಿದ್ಧರಲ್ಲಿ ಭೇದ ಮಾಡ್ಯಾರ, ಅವ್ರದವ್ರು ಉಣ್ತಾರ.
ಹೌದು. ಮಾಡಿದ್ರು ಮಾರಾಯ.
ಮಾಡಿದ್ದು ಮಾರ ಅವ್ರ ಕರ್ಮದ ಫಲ ಅವರಿಗೆ ಬೆನ್ನ ಬಿಡುದಿಲ್ಲ.
ಹೌದು
ನಾ ಹೇಳಿದ್ದು ಚಂದಾಗಿ ಸಿದ್ಧಾಟಿಗೆ ಮಾತಾಡೋಣ ಒಂದು ಕಾಲಕ್ಕ ಅವ್ರು ಅಂಸಿದ್ ಸರ್ ಅಂದ್ರು, ಮತ್ತ ಉಳ್ಳವರು ಶಿವಾಲಯ ಕಟ್ಟುವರಯ್ಯ, ನಾನೇನು ಕಟ್ಟಲಿ ಕಡುಬಡವನು, ಎನ್ನ ಕಾಲೇ ಕಂಬ ದೇಹವೇ ದೇಗುಲ.
ಹೌದು. ಅವ್ರೇನ್ ಹೇಳ್ತಾರ? ಏನತ್ತ? ಹಬ್ಬ. ಹ್ಞೂ.
ಇದ್ಯಾರ ಮನಿದು?
ಇದು ಯಾರ ಮನಿದು?
ಇದ್ಯಾಕೆ ನೀ ವಚನ ಹೇಳಿದೆ?
ಹಾ ಹಾ.
ಇದು ಅಂಶಿದ ಮಾಸ್ತರ್ ಅವರ ಮಹಾರಾಜರ ಜೋಡಿ ಕೂಡಿ ಹಾಳಕತ್ತ ನಿಮ್ಮದು ಒಂದು ಮೂವತ್ತು ವರ್ಷ ಮುಗಿದಿತ್ತು.
ಓಹೋ.
ಜ್ಞಾನ ಇದ್ದವ್ರು ಎಂದು ಹಿಂಗ ಮಾತಾಡೋದಿಲ್ಲ ತಿನ್ನ ಅಲ್ರಿ.
ಹೌದು.
ವಚನ ಹೇಳೋದು ತಪ್ಪ?
ಹಾ
ಸ್ವಲ್ಪ ವಿಚಾರ ಮಾಡ್ರಿ. ಅಂಶಿದ್ ಸರು ಜಗತ್ತೇ ತಿರುಗಾಡ್ಯಾರ, ಇದ್ಯಾರ ಮನಿದತ್ತ?
ಹೌದು
ಸಣ್ಣವ ತಿಳಿಲಾರ್ದವ ಹುಚ್ಚ ನಾ ಮಾತಾಡ್ಬೇಕು ನಿಮ್ಗೆ ಅಡ್ಡ ತಿಡ್ಡ.
ಹೌದು. ಮತ್ ನೀವೇ
ಖರೆ ನನಗೆ ಅಡ್ಡ ಹಚ್ಚಲಕತ್ತೀರಿ ನೀವು.
ಹೌದು, ಪಪ್ಪನೇ ದಾರಿ ಬಿಟ್ರೆ ಮಗ ಯಾಕೆ ಬಿಡಬಾರ್ದು?
ಅಪ್ಪಾಜಿ ನಮ್ಮ ಲಮನಟ್ಟಿ ಅಪ್ಪಾಜಿ ಅವರು ಒಂದು ಕತೆ ಹೇಳಿದ್ರ ತಾವೆಲ್ಲ ಕೇಳಿರಿ.
ಏನತ್ತ?
ನಾಲ್ಕು ಮಂದಿ ದೋಸ್ತರು ಕೂಡಿ,
ಹಾ
ನಮಗ ಅರ್ಥ ಆಗ್ತದ, ನಾಲ್ಕು ಮಂದಿ ದೋಸ್ತರು ಕೂಡಿ ಹೆಣ್ಣು ನೋಡ್ಲಕ್ ಹೋಗಿದ್ರು.
ನೋಡು, ಪಾಯಿಂಟ್ ಇಟ್ಟು
ನೋಡ್ರಿ ಜಗತ್ತಕ್ಕೆ ಸಂದೇಶ ಹೆಂಗ ಹೋಲಕತ್ತಾವ.
ಹೆಂಗ?
ನಾಲ್ಕು ಮಂದಿ ದೋಸ್ತರು ಕೂಡಿ ಹೆಣ್ಣು ನೋಡ್ಲಕ್ ಹೋಗಿದ್ರು.
ಹ್ಞೂ ಹೋಗಿ ಹಾ
ನಾಲ್ಕು ಮಂದಿ ಕೂಡಿ ಹೋದಾಗ ಒಬ್ಬ ಒಂದ ತಾಯಿ ನೀ ಮಾತಾಡ್ತ ನೀ ಮಾತಾಡ್ಸ ಅನ್ನೋದ್ರಾಗ, ಏ ಆಗವ್ ನೀ ಇದು ನೀವೇ ಮಾತಾಡ್ಸೋ, ನಾ ಯಾಕೆ ಮಾತಾಡ್ಸ್ಲಿ ಅಂದ್ರತ್ತವ್ರು.
ಹಾ ಹಬ್ಬ. ಹ್ಞೂ.
ಇವ ಆಗವ್ ಮಾತಾಡ್ಸ್ಲಕತ್ನತ್ತ ತಂಗಿ.
ಏನತ್ತ? ಓ ತಂಗಿ ಆಗವನೇ ತಂಗಿ ಅಂದ.
ನೋಡ್ರಿ, ಆಗವ ತಂಗಿ ಅನ್ನತ್ತ.
ಹ್ಞೂ
ಅಪ್ಪಾಜಿ ಜಗತ್ತು ಮೆಚ್ಚಬೇಕದನ್ನ, ಜಗತ್ತು ಮೆಚ್ಚಂಗ ಮಾತಾಡ್ರಿ.
ಹೌದು ಹೌದು.
ಇವು ಪೂರಾ ಮುಪ್ಪೆ ಆಗಿರಿ ನೀವು ಖರೆ, ಇವು ಬಿಡಲಾಗಿರಿ. ಜನ ನಗತದನ್ನ ನಿನ್ನ ಜಗತ್ತು ಮೆಚ್ಚ ಸುಮ್ಮ ನೋಡ್ರಿ. ಜಗತ್ತಿದಿ ಜಗತ್ತದೊಳಗೆ ಎಂತ ಹುಚ್ಚರಿ ಹೆಣ್ಣು ನೋಡ್ಲಕ್ ಹೋದವ್ರಿಗೆ ತಂಗಿ ಅಂದ ನನ್ರಿ.
ಯಾ ಹಂಗ್ಯಾಂಗತ್ತಾರಿ?
ಹಿರಿಯರ ಸ್ವಲ್ಪ ವಿಚಾರ ಮಾಡ್ರಿ ನೀವು, ದೊಡ್ಡವ್ರು ಅದಾರ ಅವ್ರು, ಸುಮ್ಮ ತಿಳಿದವ್ರು ಒಬ್ರರೇ.
ಇದನ್ನು ಕಾಪಿ ಮಾಡಿ ಹೊಡಿದು
ಜಗತ್ತದಾಗ ಸುಮ್ಮ ಹೆಣ್ಣು ನೋಡ್ಲಿಕ್ಕೆ ಹೋದವ್ರು ಯಾರೇ ಸುಮ್ಮ ಒಬ್ಬರೇ ತೋರಿಸ್ರಿ ನನಗೆ.
ನೋಡು.
ಇದು ಸಂದೇಶ ಕೊಡೋದು ಹಿಂಗೆ ಜನಕ ತಂಗಿಂದಿದು. ಮತ್ತ ಮ್ಯಾಗತ್ತಾರ ಇಟ್ಟು ದಿನ ಯಾರು ಮೂರೇ ಮಂದಿ ಇಟ್ಟು ಇಬ್ಬರೇ ಇದ್ರಣ್ಣ, ಈಗ ನಿನ್ ಹಿಡ್ಕೊಂಡು ಮೂರು ಮಂದಿ ಆದ್ರು ಹಿಂಗಾದ್ರ ಲಗ್ನ ಆತವೇನತ್ತ ಯಪ್ಪ.
ಈಗ ನೋಡು.
ಮತ್ತ ಅಂತ ಮಕ್ಕಳು ನೀವು ಹಡದಿರಿ ಅಂದ ಬಳಕ ಮತ್ತ ಅವ್ ಲಗ್ನರೇ ಹಂಗ ಆತವ.
ಆ ಸಂಸು ಭಾಷೆ ಹೇಳ ನಾನು ಇವ್ರು ಹೇಳಕತ್ತಾರ.
ಅದಕ್ಕ ಅಪ್ಪಾಜಿಯವರ ನೀವು ಮಾತಾಡೋದು ತಪ್ಪನ್ನೋದಲ್ಲ, ಖರೆ ಮಾತಾಡ್ಲಕತ್ತೀರಿ, ನಾ ಏನು ಬ್ಯಾಡ ಅನ್ನೋದಿಲ್ಲ, ಹಂಗೇನಿಲ್ಲ.
ಓ ಆಹಾ ಹೌದು.
ಸಂದೇಶಗಳು ಕೊಡೋನು ಜಗತ್ತದೊಳಗೆ ಹೆಂಗ ಒಂದು ಮಾತು ಹೇಳೋದೇ ನನ್ನ ಆತ್ಮೀಯ ಬಂಧುಗಳೇ, ಈ ಜೀವನ ಹುಟ್ಟುವುದು ಒಂದು ದಿನ ಅದ, ಹೋಗುವುದು ಒಂದು ದಿನ ಅದ.
ಅದಕ್ಕೆ ಹೇಳೋದು ಮಾತ ಹೆಂಗ ಏನು ಬಾಬಾ ಏನೋ ಈ ಜೀವನ
ಹುಟ್ಟುವುದು ಒಂದು ದಿನ ಅದ, ಇದಕ್ಕೆ ಹೋಲಕತ್ತೆ ಒಂದಿನ ಅದ.
ಒಂದು ದಿನ. ಹೌದು
ನಡಬರಕ ನಾವು ಸಂಸಾರ ಮಾಡೋದಾದ, ಮಕ್ಕಳ ಹಡಿಯೋದಾದ, ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತ ಧಾನ್ಯ ದೌಲತ್ ಭಗವಂತನ ಸೇವಾ ಮಾಡ್ಲಕ್ಕ ಒಂದು ದಿನ ಕೊಟ್ಟಾನ.
ಹೌದು.
ಶಾಂತ್ರಿ
ಶಾಂತ ಕಾಕನಿ.
ಕೊಟ್ಟಾನ.
ಹೌದು
ಗುರುನಾಥ ಕೊಟ್ಟ ಕಾಲಕ್ಕ ನೋಡ್ರಿ, ಬರೋ ಟೈಮದಾಗ ಮನುಷ್ಯನ ಶರೀರದೊಳಗ ಉಸುರು ಇರುತ್ತದ, ಹೆಸರಿರಲ್ಲ.
ಹೌದು ಹೌದು ಹೌದು. ಬರು ಮುಂದಾಗ
ಇಟ್ಟೇ ಮಾಡೋಣ ನಾವು, ಹೆಚ್ಚಿಗೇನು ಮಾಡೋದು ಬೇಡ.
ಬ್ಯಾಡ ಇಟ್ಟೆ ಮುರಿದು.
ಮನುಷ್ಯನ ಶರೀರದೊಳಗ ಉಸುರಿರ್ತದ, ಹೆಸರಿರಲ್ಲ.
ಹೌದು.
ಈ ನಡವರಕ
ಹಾ
ಸಂಸಾರ ಮಾಡೋದು, ಮಕ್ಕಳು ಹಡಿಯೋದು, ಸಾಲಿ ಕಲಿಸೋದು, ನೌಕರಿ ಹಚ್ಚೋದು, ಸಿಕ್ಕಂತ ಸಂದರ್ಭದೊಳಗ ಗುರುನಾಥನ ಸೇವಾ ಮಾಡೋದು.
ಮಾಡಿ ಮಾಡಿ ಹೌದು ಹಚ್ಚಿ ಸೇವಾ ಮಾಡಿ.
ಯಾಕ್ರಿ?
ಹಾ
ಸಿಕ್ಕಂತ ಸಂದರ್ಭದೊಳಗ ಗುರುನಾಥನ ಸೇವಾ ಮಾಡೋದು. ಕೈಲಿ ಆದ್ರೆ ಒಳ್ಳೆ ಕೆಲಸ ಮಾಡೋನು, ಆಲಿಕಂದ್ರ ಸುಮ್ಮ ಕುಂದ್ರೂ ಮಾಡೋದು ಕೆಡಿಸೋದು ಬ್ಯಾಡ.
ಹೌದು.
ನಿನ್ನ ಕೈಲಿ ಒಳ್ಳೇದು ಮಾಡೋದು ಆಗೋದಿಲ್ಲಲ್ಲ, ಸುಮ್ಮ ಕುಂದ್ರು.
ಹಾ ಬಿಟ್
ಖರೆ ಮಾಡೋರು ಮಾಡ್ತಾರ, ಆದ್ರೆ ದಾನ ಮಾಡು ಮಾಡು, ಖರೆ ನಿನ್ನ ಕೈಲಿ ಮಾಡೋದು ಆಗೋದಿಲ್ಲಲ್ಲ, ಮಾಡೋರಿಗೆ ಕೆಡಿಸ್ಬೇಡ, ಸುಮ್ಮ ಕುಂದ್ರು.
ಹೌದು. ದಾನ ಮಾಡು, ಧರ್ಮ ಮಾಡು. ಹಾ ಸುಮ್ಕುಂದ್ರು. ಹೌದು, ಟೀಕಲ್ ಮಾತು.
ಮಾಡೋರಿಗೆ ಕೆಡಿಸ್ಬೇಡ, ಮಾಡವರೇ ಮಾಡ್ಲಿ, ಖರೆ ನೀ ಸುಮ್ ಕುಂದ್ರು.
ಹಾ ಹೌದು.
ಇನ್ನ ಕೊನಿದು ಒಂದಿನ ಹೋಗ್ಬೇಕಾದ್ರ,
ಏನು ಹೋಗ್ಬೇಕಾದ್ರೆ ಎಲ್ಲ ಬಿಟ್ಟು.
ಎಲ್ಲ ಬಿಟ್ಟು ಹೋಗಬೇಕಾದ್ರ ಹೆಂಗ ಕೇಳು, ಶರೀರದೊಳಗ ಎನ್ನ ಆತ್ಮೀಯ ಬಂಧುಗಳೇ ಉಸಿರು ಹೋಗಿರ್ತದ.
ಹೌದು. ಹೆಂಗ?
ನಾವು ನೀವು ಮಾಡಿರ್ತಕ್ಕಂಥ ಹೆಸರು ಈ ಭೂಮಿ ತಲೆ ಮ್ಯಾಗ ಅಜರಾಮರ ಉಳಿಬೇಕು, ಅಂತ ಜೀವನ ಜಗತ್ತಿನಾಗ ಮಾಡಬೇಕು.
ಹೌದು ಹೌದು. ಉಸಿರು ಹೋಗಿರ್ತದ ಕರೆ ಹೆಸರು ಉಳಿಸಿ ಹೋಗೋದೈತಿ.
ಹೆಸರು ಉಳಿಯುವಂತ ಜೀವನ ಮಾಡಿ ಹೋಗ್ಬೇಕು.
ಹೌದು.
ಯಾಕ್ರಿ?
ಹಾ
ಕೀರ್ತಿ ಉಳಿಬೇಕು.
ಕೀರ್ತನ.
ಎಲ್ಲ ಬಿಟ್ಟು ಹೆಣ್ಣು ನೋಡ್ಲಿಕ್ಕೆ ಹೋಗಿ ತಂಗಿ ಅಂದಂಗ ಆಗಿರಬಾರ್ದು.
ಹಾ ಕಾಲ ಕೆಟ್ಟದಂತ ನಾವು ಕಟ್ಟಿ ಮ್ಯಾಲ ಮಾತಾಡಬೇಡ್ರಿ. ಕಾಲ ಕೆಟ್ಟಿಲ್ಲಪ್ಪ ನಮ್ಮ ತಲೆ ಕೆಟ್ಟದ. ಗೀಯ ಗೀಯ ಗೈಯ ಗ ಗ ಗ ಗ ಘಿ.
ಕಾಲು ಕೆಟ್ಟದ ಕಟ್ಟಿ ಮೇಲೆ ಕೂತು ಮಾತಾಡೋದು ಅಲ್ಲದು, ಕಾಲು ಕೆಟ್ಟಿಲ್ಲ, ನಾವು ನೀವು ಕೂತು ತಲೆ ಕೆಡಿಸ್ಕೊಂಡು ಕಾಲಿದ್ದಂಗೆ ಐತೆ ಅದು.
ಕಾಲ ಇದ್ದಂಗೆ ಅದ.
ಹೌದು.
ಜಗತ್ತದೊಳಗ ಕಾಲ ಕೆಟ್ಟಿಲ್ಲ.
ಹೌದು.
ಆಗುವಂತ ಮಳಿ ಆಗೋ ಕಾಲಕ್ಕೆ ಆತದ.
ಹೌದು.
ಮತ್ತ ಹುಟ್ಟುವಂತ ಸೂರ್ಯ ಹುಟ್ಟಂಗೆ ಹುಟ್ಟತಾನ, ಮುಣಗಂಗೆ ಮುಣಗ್ತಾನ.
ಹಾ. ಹೌದು. ಹೌದು.
ಕಾಲೇನು ಕಟ್ಟಿಲ್ಲಪ್ಪ, ಜಗತ್ತದಾಗ ನಾವು ಕೆಟ್ಟಿವಿ. ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ ಇರ್ಲಿ.
ಇರ್ಲಿ.
ಅಪ್ಪಾಜಿ ಅವರ ತಾರವರು
ಏನತ್ತ?
ಸಿದ್ಧಾಟಿಗೆ ಮಾತಾಡಿದ್ರ ಘರ್ಷಣಕ್ಕೆ ಮೂಲ ಆತವತ್ತ ಏನಿಲ್ಲ.
ಹೌದು. ಹಾ.
ಸಿದ್ಧಾಟಿಗೆ ನಾವು ಮಾತಾಡ್ದಂಗೆ ಇರ್ತದ, ಇದ್ರೊಳಗೆ ಏನು ಘರ್ಷಣೆ ಇರುವುದಿಲ್ಲ.
ಹೌದು. ಮೂಲ ಆಗಲ್ಲ.
ಹೌದಿಲ್ಲ?
ಹೌದು.
ಅದಕ್ಕ ಆ ಮಾತಾಡ್ಕೋತ ವಿಷಯಗಳು ಈಗಾಗಲೇ ಬಹಳ ಚಂದ ಆಗ್ಯಾವ.
ಹೌದು.
ನಮಗ ಅವ್ರು ಕೇಳ್ಯಾರ, ಅವರಿಗೆ ನಾವು ಕೇಳಿದ್ದೆವು.
ಹೌದು.
ಏನೇನು ವಿಷಯಗಳನ್ನ ಕೇಳಿದ್ದೆವು ಪ್ರತಿಪಾದನೆ ಮುಂದೆ ಮಾರ್ಗ ಹಾಡಿ ಮುಂದೆ ಮಾತಾಡೋದದ.
ಹಾಡಿ ನಮ್ಮ.
ಅದಕ್ಕೆ ಸ್ವಲ್ಪ ಶಾಂತ ರೀತಿಯಿಂದ ಕೂತಿ ಕೇಳತ್ತೇಳಿ ವಿನಂತಿ.
ಹೌದು.
ಜಗದಾಗ ಹುಟ್ಟಿ ಬೆಳೆಸೋ ಒಳ್ಳೆಯ ಜನ, ವೈರತ್ವ ಯಾರು ಜೋಡಿ ತೊಡಬ್ಯಾಡ ಪಣ. ಪಣ ತೊಟ್ಟವರೆಲ್ಲ ಪತ್ಯಾನೆ ಉಳದಿಲ್ಲ, ಆಗಿ ಹೋಗ್ಯಾರ ಅಡವಿ.
ಋಷಿದಿಂದಲ ಹಾಡುವೆನು ಜನ, ದೂರ ಮಾಡು ನಿಮ್ಮ ಮನದ ವಚನ. ಮಾತಲ ಗುಣಕ ಮಾತಿನ ಹೊರದು ನೀವು ಕಚ್ಚಿರಿ ಮುಗದಾನ.
ಜಗದಾಗ ಹುಟ್ಟಿ ಬೆಳೆಸೋ ಒಳ್ಳೆಯ ಜನ, ವೈರತ್ವ ಯಾರು ಜೋಡಿ ತೊಡಬ್ಯಾಡ್ರೋ ಪಣ. ಪಣ ತೊಟ್ಟವರೆಲ್ಲ ಪತ್ತೇನೆ ಉಳದಿಲ್ಲ, ಆಗಿ ಹೋಗ್ಯಾರ ಅಡವಿ.
ಋಷಿದಿಂದಲ ಹಾಡುವೆನು ವಚನ, ದೂರ ಮಾಡು ನಿಮ್ಮ ಮನದ ವಚನ. ಮಾತಲ ಗುಣಕ ಮಾತಿನ ಹೊರದು ನೀವು ಕಚ್ಚಿರಿ ಮುಗದಾನ.
ಹಂದಿ ಗೋಣ ಮುರಿದು ಗಳಿಸಬಾರ್ದು ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಪಾತಕ ಬಾರದ ಮಾತು ಯಾತಕ ಗಳಿಸಿದ್ರೇನು, ಬಿಟ್ಟು ಹೋಗುವುದು ಒಂದು
ಋಷಿದಿಂದಲ ಹಾಡುವೆನು ವಚನ, ದೂರ ಮಾಡು ನಿಮ್ಮ ಮನದ ವಚನ. ಮಾತಲ ಗುಣಕ ಮಾತಿನ ಹೊರದು ಕಚ್ಚಿರಿ ಮುಗದಾನ.
ಹಂದಿ ಗೋಣ ಮುರಿದು ಗಳಿಸಬ್ಯಾಡ್ರಿ ಹಣ. ಅದಕ್ಕ ಜಗತ್ತದೊಳಗ ರೊಕ್ಕ ಗಳಿಸೋದು ಹೆಂಗಪ್ಪ ಅಂತಂದ್ರ,
ಏನ್ ಬಾಬಾ ಹೆಂಗ ಗಳಿಸ್ಬೇಕು ರೊಕ್ಕ ಗಳಿಸ್ಬೇಕಾದ್ರ ಮಂದಿ ಗೋಣ ಮುರಿದು ರೊಕ್ಕ ಗಳಿಸೋದು ಹೆಂಗ ಬಾಬಾ?
ಏ ಹುಚ್ಚ ಮಗನ, ಹುಟ್ಟುದು ಈಗಾಗಲೇ ಹೇಳ್ದೆನ, ಮಾಡೋದಾತಿತ್ತು ಮಾಡು, ಇಲ್ಲಂದ್ರ ಸುಮ್ ಕುಂದ್ರು.
ಹೌದು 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 ಹೌದಿಪ್ಪ ಹೌದು.
ಮಾಡೋದಾತಿತ್ತು ಮಾಡು, ಇಲ್ಲಂದ್ರ ಸುಮ್ ಕುಂದ್ರು.
ಹಾ. ಹೌದು ಹೌದು.
ಜಗತ್ತದಾಗ ರೊಕ್ಕ ಗಳಿಸ್ಲಕ್ಕ ಸಾವಿರಾರು ಹಾದಿ ಅದಾವ.
ಬೆಕ್ಕದ ಮಾಡ್ಕರೆ.
ಖರೆ ನಮಗ ಧಕ್ಕುದ ಯಾವುದು?
ಹಾ. ಯಾವ್ದು?
ಏನು ಈ ಭೂಮಿ ತಾಯಿ ಮೈ ಮ್ಯಾಗ ನಮ್ಮ ಹನಿ ಬೆವರು ಬಿತ್ತಪ್ಪ ಅಂದ್ರ ಅದು ಮಾತ್ರ ನಮ್ಮ ಹೊಟ್ಟಿಗೆ ಹತ್ತದೆನ್ನ ಆತ್ಮೀಯ ಬಂಧುಗಳೇ.
ಹೌದು, ಹೌದು
ಇನ್ನು ಅನಿತ್ಲೆ ಬಂದಿರತಕ್ಕಂಥ ದೊಡ್ಡ ಹಣ ಯಾವತ್ತು ನಮ್ಮ ಹೊಟ್ಟಿಗೆ ಹತ್ತೋದು
ಹೌದು. ಜೀವನದಾಗ ಏನೇ ಸಾಧನ ಮಾಡೋದು ದುಡಿದು ತಿನ್ನಬೇಕು.
ಹೌದಿಲ್ಲ?
ಹೌದು.
ಅದಕ್ಕೆ ಕವಿ ಹೇಳ್ತಾನ, ಏನತ್ತ ಕೇಳು.
ಏನತ್ತ? ಏನು?
ಮಂದಿ ಗೋಣ ಮುರಿದು ಗಳಿಸಬಾರ್ದು ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಬಾತಕ ಬಾರದ ವಸ್ತು ಯಾತಕ ಗಳಿಸಿದ್ರೇನು, ಎಲ್ಲರೂ ಹೋಗುವುದು ಒಂದು
ದೂರ ಮಾಡು ನಿಮ್ಮ ಮನವನ ವಚನ ಮಾಚರ ಗುಣಕ ಮಾತಿಲೋರು ನೀವು ಗೋಚರಿ ಮುಗದಾಣ.
ಮಂದಿ ಗೋಣ ಮುರಿದು ಮತ್ತೊಬ್ಬರ ಗೋಣ ಮುರಿದು ಗಳಿಸಬಾರ್ದು ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಬಾತಕ ಬಾರದ ವಸ್ತು ಯಾತಕ ಗಳಿಸಿದ್ರಿ ಅನ್ನೋ, ಎಲ್ಲರೂ ಹೋಗುವುದು ಒಂದು ದಿನ.
ಹರುಷದಿಂದಲ ಹಾಡುವೆನು ವಚನ, ದೂರ ಮಾಡು ನಿಮ್ಮ ಮನವನ ವಚನ ಮಾಚರ ಗುಣಕ ಮಾತಿಲ ಹೊರು ನೀವು ಗೋಚರಿ ಮುಗದಾಣ.
ಮನೆ ತನಕ ಬಂದವಾಗ ಮಾಡ್ರಪ್ಪ ದಾನ, ಧರ್ಮಕ್ಕ Amogi ಕಾಯ್ತಾನ ಮಾನ. ಅಸ್ಥಿರ ಶರೀರಕ್ಕ ಆಸ್ಪತ್ರೆ ಕೊಡಬ್ಯಾಡ್ರಿ, ಹೋಗುದು ಒಮ್ಮಿವನ.
ಹರುಷದಿಂದಲ ಹಾಡುವೆನು ವಚನ, ದೂರ ಮಾಡು ನಿಮ್ಮ ಮನದ ವಚನ ಮಾಚರ ಗುಣಕ ಮಾತಿಲ ಹೊರು ನೀವು ಗೋಚರಿ ಮುಗದಾಣ.
ಮನೆ ತನಕ ಬಂದವಾಗ ಮಾಡ್ರಪ್ಪ ದಾನ, ಧರ್ಮಕ್ಕ Amogi ಕಾಯ್ತಾನ ಮಾನ. ಅಸ್ಥಿರ ಶರೀರಕ್ಕ ಆಸ್ಪತ್ರೆ ಕೊಡಬ್ಯಾಡ್ರಿ, ಹೋಗುದು ಒಮ್ಮಿವನ.
ಹರುಷದಿಂದಲ ಹಾಡುವೆನು ವಚನ, ದೂರ ಮಾಡು ನಿಮ್ಮ ಮನದನ ವಚನ ಮಾಚರ ಗುಣಕ ಮಾತಿಲ ಹೊರು ನೀವು ಗೋಚರಿ ಮುಗದಾಣ.
ಏಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರವಿಗೆ ಒಗಿತಾವ್ರಿ ಮಾಯಾದ ಹೆಣ್ಣ. ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ ಹಾದಿ ಮಣ್ಣ.
ಹರುಷದಿಂದಲ ಹಾಡುವೆನು ವಚನ, ದೂರ ಮಾಡು ನಿಮ್ಮ ಮನದನ ವಚನ ಮಾಚರ ಗುಣಕ ಮಾತಿಲ ಹೊರು ನೀವು ಗೋಚರಿ ಮುಗದಾಣ.
ಏಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ.
ಹೋ, ಏನ್ ಹಾಲಕತ್ತೀರಿ ಗೌಡ್ರು? ತಲಿ ಕೆಟ್ಟ ನಿಮ್ಮ ತಲಿ.
ಹೆಂಗ?
ಹೇಸಿ ಶರೀರ ಮ್ಯಾಲ ಇಡಬೇಡ್ರಿ ಕಣ್ಣ ಮರಿವಿಗೆ ಒಗಿತದ ಮಾಯಾದ ಹೆಣ್ಣತ್ತ ಹಾಡ್ತೀರಿ.
ಹೌದು ಹೌದು.
ಇಟ್ಟತನ ಚಲೋ ಹಾಡ್ಲಕತ್ತೀರಿ, ಈಗ ಹಿಂಗ ಆಟ ಹರಗಲಕತ್ತೀರಿ.
ಹೆಂಗ ಬಸ್ಸು?
ಹೇಸಿ ಶರೀರ ಮ್ಯಾಲ ಇಡಬೇಡ್ರಿ ಕಣ್ಣತ್ತ ಹಾಡ್ಲಕತ್ತೀರಿ, ಇದೆ ಅಂತ ಮಾತ.
ಬರಬ್ಬರಿ ಠೀಕ್ ಅದ. ಅವ ಕೇಳೋದ್ರಾಗ ಅರ್ಥ ಅದ್ರಿ.
ಹೌದು. ಹೆಂಗ್ರಿ ಗೌಡ್ರ?
ಯಾಕಂದ್ರೆ ಇದು ಅನುಭವ ಅದ ಅವನಿಗೆ.
ಹೌದು
ರಾಯಬಾಗ್ ತಾಲೂಕದಾಗ ಹಾಡಿಕೆ ನಡೆದಿದ್ದು, ಇಲ್ಲ ಅವ್ವಗಳು ಸ್ವಲ್ಪ ಕೂತಾರಲ್ಲಿ, ಜನ ಜಾಸ್ತಿ ಇತ್ತು.
ಹೌದು
ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರವಿಗೆ ಒಗಿತಾವ ಮಾಯದ ಹೆಣ್ಣ.
ಹೌದು.
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರಾದಿ ಮಣ್ಣ. ಈ ನುಡಿ ಹಾಡ್ತಿದ್ದೆ ಒಂದು ಮುದುಕಿ ಎದ್ದು ಬಂತು.
ಎದ್ದು ಬಂದು ಏನಂದಳು?
ಏ ತಮ್ಮ ತರಬ ಗಾಡಿ ಅಂದ್ಲು.
ಓ ಯಾಕ್ರಿ?
ಏನಾಯ್ತ್ರಿ?
ಹಾ
ಏನೋ ಐದು ಬಾಳ ಒಂದೇ ಮಾಡಿ ಹಾಡ್ಲಕತ್ತಿ ಅಲ್ಲಿ,
ಹಾ ಹುಚ್ಚದೆ ಶಣದೆ.
ಎಷ್ಟೋತನ ಚಂದ ಅನಸ್ಕೊಂಡು ಹಿಂಗ ಹೆಂಗ್ ಹಾಡ್ದಿ?
ಹೌದು.
ಆಯಿಗೆ ಹೇಳ್ದನ, ನೀ ಕುಂದ್ರಾಯಿ ನಾ ಹೇಳ್ತೀನಿ. ಏ ಇದು ಏನಿದು ಹೇಸಿ ಶರೀರ ಮೇಲೆ ಇಡಬೇಡ ಕಣ್ಣ, ಮರವಿಗೆ ಹೋಗಿತ್ತಾವ ಮಾಯದ ಹೆಣ್ಣ ಅಂದ್ರೆ ಎಲ್ಲಾರು ಒಂದೇ ತಿಳಿದಿವಿ.
ಹೇಳು. ಹೌದು. ಹಂಗಂದ್ರೇನು?
ಆಯಿ ನೀ ಕೂತಾರೆ ಕುಂದ್ರ, ಏ ಹೇ ನೀ ಹೇಳೋ ಮಟ್ಟ ಕುಂದ್ರುದಿಲ್ಲ.
ಹೌದು.
ಆ ಆಯಿಗೆ ಹೇಳ್ದೆವನು, ಆಯಿ ಒಂದ ಹೊಲದಾಗ ಮಾವಿನ ಗಿಡ ಅದ, ಮಾವಿನ ಗಿಡಕ್ಕೆ ಸಾವಿರಾರು ಕಾಯಿ ಆಗ್ಯಾವ,
ಏನತ್ತ? ಆದ ಆಗ್ಯಾವು.
ಗಾಳಿ ಬೀಸಿ ಅದ, ಮಳಿ ಆಗ್ಯಾದ,
ಹೌದು. ಅವು ಕಾಳಿ.
ಅವಕಾಳ ಮಳೆಗೆ ಕಾಯಿ ಉದುರಿ ಕೆಳಗೆ ಬಿದ್ದಾವ.
ಹಾ
ಅಲ್ಲಿ ಹಾದಿ ಹಿಡಿದು ಹೋಗಂತವ್ರು ಎಲ್ಲಾರು ಕೆಳಗೆ ಬಿದ್ದ ಕಾಯಿಗೆ ತುಳ್ಕೋತ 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 ಹೊಂಟಾರ.
ಹೌದು.
ಕಾಯಿ ಕೊಳತಾವ, ಕೊಳತ ನಾರ್ಲಕತ್ತಾವ, ಅವಕ್ಕೆ ಎಲ್ಲಾರು ತುಳಿಲಕತ್ತಾರ.
ತುಳದಾರ. ಹೌದು.
ಚಲೋ ಕಾಯಿ ಮ್ಯಾಗೆ ಉಳ್ದದ.
ಯಾರ ಋಣದಾಗ ಬರ್ದಿರ್ತಾವ ಅವ್ರ ಹಣಿ ಬರ್ದಾಗ ಕಾಯಿ ಹೋಗಿ ಮುಟ್ತೈತಿ.
ಆ ಚಲೋ ಕಾಯಿ ಯಾವನ ಹಣೆ ಬರ್ದಾಗ ತಿನ್ನಬೇಕಂತ ಬರ್ದಿರ್ತದ, ಅಂತವನಿಗೆ ಮಾತ್ರ ಹೋಗಿ ಮುಡ್ತದ.
ಹೌದು
ಆಯಿ ನೀ ಚಲೋ ಕಾಯಿ ಇದ್ದಂಗಿದ್ಯವ, ನೀ ಹೋಗಿ ಕುಂದ್ರು, ಈ ನುಡಿ ಏನು ಕೊಳತ ತೆಳಗೆ ಬಿದ್ದದಲ್ಲ ಅಂತ ಕಾಯಿಗೆ ಹೋಗಿ ಮುಡ್ತದ. ನೀ ಸುಮ್ಮ ಕುಂದ್ರ ಅಂದಾಗ ಮುದುಕಿ ತಾಳಿ ಹೊಡೆದು ಐವತ್ತು ರೂಪಾಯಿ ಆಯಾರಕ್ಕೆ ಹೋಗಿ ಕೂತೇನ.
ಹೌದು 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 ಹೌದು. ಕರೆದ ಮಾತಿದು ಮಾತು ಬರಬರಿ.
ಅದಕ್ಕೆ ಹೆಂಗ ಈ ಮಾತಿನ ತಾತ್ಪರ್ಯ ಹಿಂಗದ ಬಸವಣ್ಣ, ಹೆಂಗ ಕೇಳು.
ಹೌದು ಹೌದು ಹೌದು.
ಹೇ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಅರವೇಗಿ ಒಗಿತಾವ್ರಿ ಮಾಯಾದ ಹೆಣ್ಣ, ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ ಹಾದಿ ಮಣ್ಣ.
ಹರ್ಷದಿಂದ ಹಾಡುವೆನು ಹಸನ, ದೂರ ಮಾಡು ನಿಮ್ಮ ಮನದ ವ್ಯಸನ. ಮಾತರ ಗುಣಕ ಮಾತಿನ ಯೋಗ ಮುಗದಾಣ.
ಅರಿಕೆರಿಗೆ ನೆನದಾನ ಸುತ್ತೋಳು ಶರಣ, ಹಾಡ್ಮೇಲ ಹಾಡ್ತೀನಿ ಪಡೆದಿವನ ಕರುಣ, ಅರಟ್ಯಾಳ ಕಡಿಮೆ ಅಭಿರುಚಿ ಪದಗಳು ಹಾಳವ ಶಬ್ದಳ.
ಹರ್ಷದಿಂದ ಹಾಡುವೆನು ಹಸನ, ದೂರ ಮಾಡು ನಿಮ್ಮ ಮನದ ವ್ಯಸನ. ಮಾತರ ಗುಣಕ ಮಾತಿನ ಯೋಗ ಮುಗದಾಣ.
ಓದ್ಯಾಳಕ ನೆನದಾಂಡ್ರಿ ಸುತ್ತೋಳ ಶರಣ.
ಹೋ ಏನ್ರಿ ಗೌಡ್ರ?
ಅದಕ್ಕ ನಮ್ಮ ಅಪ್ಪಾಜಿಯವರು
ಪಪ್ಪ ಏನ್ ಹೇಳ್ಯಾರ ಪಪ್ಪ?
ತಮಗೆಲ್ಲ ತಿಳಿ ಹಂಗ ಒಂದು ಮಾತಾಡ್ಕೋತ ಮಾತಾಡ್ಕೋತ ಹೇಳಿದ್ರು ಅವರು.
ಏನಂತ?
ನನ್ನ ಅಪ್ಪ ನಾಡಗೋಡ ಅಮುಷ್ಯದ ಮುತ್ಯ ಗುರುವಿನ ಕರ್ಕೊಂಡು ಬಂದು ಇಟ್ಟಂಗೆ ಹೇಳ ಕೇಳದ.
ಹೌದು ಹೌದು. ಹೇಳ್ದಾನ.
ಹೊಳ್ಳಿ ನೋಡಿದ್ರಾಗ ಗುರು ಮಾಯಾಗಿ ಹೋದ.
ಹ್ಞೂ ನೋಡು, ಮಾಯ ಆಗಿಬಿಟ್ಟ.
ಅದಕ್ಕೆ ನಾ ಹತ್ತೀನಿ, ಅಪ್ಪಾಜಿಯವ್ರಿಗೆ ಕೇಳೋದು ಒಂದೇ ಅದ, ಗುರು ಬಂದಿರತಕ್ಕಂಥ ದಿಕ್ ಯಾವುದು?
ಹಾ ಹಾ ಏನು ಪೂರ್ವ ಉತ್ತರ ದಕ್ಷಿಣ
ಏನು ಹಿಂಗ ಮಾರಿ ಮಾಡಿ ಬಂದ್ನೋ, ಏನು ಈ ಕಡೆ ಮಾರಿ ಮಾಡಿ ಬಂದು,
ಏನ ಹಿಂಗ ಬಂದನು, ಏನ್ ಹಿಂಗ ಬಂದನು?
ಈ ಕಡೆ ಮಾರಿ ಮಾಡಿ ಬಂದ್ರ ಇಲ್ಲಿ ಹಿಂದೆ ಇಳಿಬೇಕಾಗಿತ್ತು, ಆ ಕಡೆ ಮಾರಿ ಮಾಡಿ ಬಂದಿದ್ನಂದ್ರ ಆ ಕಡೆ ಹಿಂದೆ ಇಳಿಬೇಕಾಗಿತ್ತು.
ಹಾ ಹಾ
ಇದು ಒಂದು ಸ್ವಲ್ಪ ಗೂಢಾಂತರ ಅದ.
ಹೌದು.
ಗುರುನಾಥ ಯಕಾಡಿ ಮಾರಿ ಮಾಡಿ ಬಂದ.
ಹೌದು.
ಅಪ್ಪಾಜಿಯವ್ರು ಹೇಳಿಕಂದ್ರೆ ಇಲ್ಲಿ ಕೂತವ್ರ ಹೇಳ್ತಾರ ತಿನ್ನ, ಇಲ್ಲ ಅಪ್ಪಾಜಿಯವ್ರಿಗೆ ಅವ್ರು ಹೇಳಿ ಕಳಿಸ್ತಾರ.
ಹೇಳ್ತಾರೆ ಹೇಳ್ತಾರ. ಹೌದು, ಹಂಗಾಕ ಅಲ್ಲಿ ಹಂಗ್ಯಾಕ ಇಲ್ಲಿ ಹಿಂಗ್ಯಾಕ.
ಹೌದಿಲ್ಲ?
ಹೌದು.
ಅದಕ್ಕ ಇದೊಂದು ಸ್ವಲ್ಪ ಗುಣಾಂತರದ, ಇದೊಂದು ಗುಣಾಂತರ ಬಿಡಿಸ್ತಾರ ಅನ್ನುವಂತ ಆತ್ಮವಿಶ್ವಾಸ ಅದ ನೋಡಿ. ಹಿರಿಯರು ತಲೆ ಹಾಕ್ಲಕತ್ತಾರ, ಬರಬರಿ ಅದು ಸುಮ್ ಕೇಳಿ ಅಂತಾರ ಅವರು.
ಪಪ್ ಹಾ ಪಪ್ಪ
ಯಾಕ್ರಿ ಬರಬರಿ ಅದು ಒಟ್ಟು ಬಿಡಬೇಡ, ಕರೆಕ್ಟ್ ಅದ ಕೇಳಿ ಅಂತಾರ ಅವರು.
ಹಾ
ಯಾಕಂದ್ರ ಐವತ್ತೇಳು ವರ್ಷ ರೀ, ಒಂದಲ್ಲ ಎರಡಲ್ಲ ಐವತ್ತೇಳು ವರ್ಷ ಇವತ್ತು ಪಕ್ಕ ಆಗ್ಬೇಕಾಗ್ಯದ ಇಲ್ಲಿ ಅರಕೇರಿಯಾಗ.
ಐವತ್ತು ಹೌದು.
ಬರಬರಿ ಇಲ್ರಿ? ಮಕ ಯಾಕಡೆ ಮಾಡಿ ಬಂದ ಇಟ್ಟಂಗೇಳಿಗೆ ಇಳಿಬೇಕಾದ್ರ ಗುರುನಾಥನ ಮಾರಿ ಯಾಕಡೆ ಆಗಿತ್ತು.
ಹಾ ಹೌದು. ಹಾ
ಬರಬರಿ ಅದ ಸಾಕು, ದೈವಕ್ಕೆ ಬರಬರಿ ಇತ್ತಂದ್ರೆ ಇದು ನನಗೆ ಬರಬರಿನಿ.
ದೈವಪ್ಪ ಅಂತಂದ್ರೆ ದೇವ್ರಿದ್ದಂಗ, ದೈವಕ್ಕೆ ನಾವ್ ಇಬ್ರು ಮಕ್ಳಿದ್ದಂಗ.
ಹೌದಿಲ್ಲ?
ಹಾಡೋರೆಲ್ಲ ಗುಜ್ರಿ. ತುಷು.
ಏಯ್ ನೀ ಬಾಯಿ ಓಟ್ ಬಿಡ್ಬೇಡ, ಶಾಂತರು ನೀ ಕೆಲಸ ನಿಂದ ಇಲ್ಲಿ ಇಲ್ಲಿ.
ಹೌದು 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 ಹೌದು.
ಯಾಕಂದ್ರ ಅಪ್ಪಾಜಿ ಜೋಡಿ ಅದ ಮಗನಿಗಾದ ತಂದಿಗಾದ ಇವತ್ತ
ಅಪ್ಪಾಜಿ ಅಪ್ಪಾಜಿಗೆ ಹತ್ತದ ಏನು ಅಡ್ಡಿಲ್ಲ.
ನೋಡ್ರಿ. ಇಂಥವ್ ಕೇಳಿದ್ರೆ ಏನು ಜಗಳ ಆಗಲ್ಲ, ಗರಿಶಿನ ಆಗಲ್ಲ.
ಹೌದು.
ಗುಮ್ಮಿಗೆ ಬಿದ್ದಾವ ಬರೀ ಕಿತ್ತಿ ತೆಗಿಯುವುದ ಬೇರೆ. ಇವತ್ತ ಗುಮ್ಮಿಗೆ ಬಿದ್ದಾವ ಇವು,
ಬೇರೆ ಹರಿದು ಅಂದ್ರೆ ಹೆಂಗ್ ಮಾಡುದು?
ಹರಿಲಾರ್ದಂಗೆ ತೆಗಿಬೇಕು ಮಗನ.
ಹೌದು ಹೌದು, ಏನು ಅಡ್ಡಿಲ್ಲ.
ಹೌದಿಲ್ಲ?
ಹೌದು ಹೌದು ಹೌದು.
ಅದಕ್ಕ ಏನಿಲ್ಲ. ಈ ಸದ್ದ ಬಾಳ ಚಂದ ಮಾತ.
ಹೆಂಗ
ಇಟ್ಟಂಗ ಹೇಳಕ್ ಅಂಶದ ಮುತ್ತೆ ಇಳದಾನ ಒಪ್ಪುನು ಖರೆ.
ಇಳ್ದಾನ ಒಪ್ಪುನು
ಗುರುನಾಥ ಬರಬೇಕಾದ್ರೆ ಯಾ ದಿಕ್ಕಿನಿಂದ ಬಂದ
ಹೇಳ್ತಾರೆ. ಶಾಣೆ ಅದಾರ, ದೊಡ್ಡವ್ರು ಅದಾರ, ಬಲ್ಲವ್ರು ಅದಾರ. ಈ ಹೊಳಿದಿಂದ ಆ ಹೊಳಿ, ಆ ಹೊಳಿದಿಂದ ಈ ಹೊಳಿ ತನ್ನ ಪುರಾಣ.
ತಿರುಗಾಡ್ಯಾರ.
ಹೌದು
ಅಪ್ಪಾಜಿ ಅವ್ರ ಮುಂದಿನ ಸಂಧಿಗೆ ಇದಿಟ್ಟು ಜನಕ್ಕೆ ತಿಳಿಯಂಗ ಹೇಳದ್ರಪ್ಪ ಅಂತಂದ್ರ, ಏ ನೀ ಏನ ಬೇಡ,
ಹೌದು. ಹ್ಮ್ ಪಪ್ಪ ಜಾಡ್ಸಮ್ರಿ, ಬ್ಯಾಡ್ರಿ ಬ್ಯಾಡ್ರಿ, ಪಪ್ಪ ನಮ್ಮ ಅವದಾನ.
ಏ ಅದನ್ನ ಮಾಡಲ್ರಿ ನಾವು. ಹಾ ರೀ, ನಾ ಅಂದಿದ್ದೆ ಕರೆ ರೀ. ಹಾ, ಇದು ಅಪ್ಪಾಜಿ ಅವ್ರಿಗೆ ಹೇಳೋದ ಮಾತ.
ಏನ್ ಹೇಳ್ಬೇಕಿತ್ರಿ ಗೌಡ್ರ ಮಾತ?
ಯಪ್ಪ ಮಗನಿಗೆ ಸಾಲಿ ಕಲಿಸಿದಿ ಖರೆ, ಮಗ ಟೀಕೆ ಕಲ್ತಾನ, ನನಗೆ ಹೆಮ್ಮೆ ಆಗ್ಲಕತ್ತದ. ಯಾಕಪ್ಪ ಅಂತಂದ್ರ ನೌಕರಿ ಸಿಗ್ಲಕತ್ತದ ನನಗೆ ಅರಕೇರಿಗೆ ಇವತ್ತ.
ಗೋರ್ಮೆಂಟ್ ನೌಕರಿ ಚಿಕ್ಕ ಹೊತ್ತೀಗ
ಹಿರಿಯರಲ್ಲಕತ್ತವ್ರು ಕರೆಕ್ಟ್ ಕೇಳಿ, ಇದು ಕರೆಕ್ಟ್ ಅದತ್ತಾರ ಅವರು.
ಇನ್ನು ಹೋಗಲ್ಲ, ಪೇಮೆಂಟ್ ತರೋದು ಅಷ್ಟೇ ಉಳ್ದದ.
ಇದ್ಯಾಕ್ರಿ ಮುಂದಿನ ಸಂಧಿಗೆ ಅಪ್ಪ ಹೇಳ್ಬೇಕಲ್ಲ, ಇದನ್ನ ಹೇಳಬೇಕ್ರಿ.
ಹಾ
ಹಾ, ಯಾಕಂದ್ರೆ ಹಿರಿಯರ ಮಾತ ಸಿದ್ಧಾಟಿಗೆ ಅಂದ್ರೆ ಹಿಂಗಿರ್ತಾವ್ರಿ. ಕೇಳೋದ್ ಕೇಳೋದು, ಹೇಳೋದ್ ಹೇಳೋದು ಅಂದ್ರೆ ಜಗಳ ಆಗಲ್ಲವು.
ಹೌದು.
ಹಾ, ಸಿದ್ಧಾಟಿಗೆ ಒಳಗ ಕೇಳೋದ್ ಅಪ್ಪಾಜಿ ಅತ್ತನ ಸಿದ್ಧಾಟಿಗೆ ಅಂದ್ರೆ ಎಷ್ಟೋ ಮಂದಿ ಜಗಳ ಇರತ್ತ, ಜಗಳದ ಪಾರಕ್ ನಾವು ಹೋಗುದೇ ಬೇಡ,
ಏನು ಜಗಳದ ಮಾತಾಡ್ಲಿಕ್ಕೆ ಅಂದ್ರೆ ಜಗಳ ಎದಕ್ ಬರ್ತಾವ್ರಿ ಗೌಡ್ರ?
ಬರಲ್ಲ.
ಹೌದು. ಹಾ ಹಾ.
ಹೌದಿಲ್ಲ? ಅದಕ್ಕೆ ಹೆಂಗ ಬೂದ್ಯಾಳಕ ನೆನದಾನ್ರಿ ಸತ್ತೋಳ ಶರಣ, ನಾನ್ ಮ್ಯಾಲ ಹಾಡ್ತೇವೆ ಫಳದವನ ಕರುಣ, ಅರಕ್ಯಾಳ ಕಲಿಮೇತ ಅಭಿರುಚಿ ಪದಗಳು ಹಳವ ಶತ್ತಳ.
ಹೆಂಗ?
ಹಾಡುವೆನು ಹಸನ ದೂರ ಮಾಡು ನಿಮ್ಮ ಮನದನ ವಚನ ಆಚರ ಮೂಲಕ ಮಾತಿನವರು ನೀವು ಗೋಚರ ಮೂಲಗಾರ.
ಅರಕೇರಿಗೆ ನೆನದಾನ್ರಿ ಸತ್ತೋಳ ಶರಣ, ನಾನ್ ಮ್ಯಾಲ ಹಾಡ್ತೇವೆ ಫಳದವನ ಕರುಣ, ಅರಕ್ಯಾಳ ಕಲಿಮೇತ ಅಭಿರುಚಿ ಪದಗಳು ಹಳವ ಶತ್ತಳ.
ಹರ್ಷದಿಂದ ಹಾಡುವೆನು ಹಸನ, ದೂರ ಮಾಡು ನಿಮ್ಮ ಮನದನ ವ್ಯಸನ. ಮಾಚರ ಮೂಲಕ ಮಾತಿನ ಹೊರಡು ಮಾಚರ ಮೂಲಗಾನ.
ಹಲೋ. ಸತ್ಯವ.